ನಮಸ್ಕಾರ ಸ್ನೇಹಿತರೆ, BPL ಮತ್ತು APL ರೇಷನ್ ಕಾರ್ಡ್ ಇದ್ದವರಿಗೆ ಬಿಗ್ ಶಾಕ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ರೇಷನ್ ಕಾರ್ಡ್ ಹೊಂದಿದಂಥವರಿಗೆ ಶಾಕ್ ಮೇಲೆ ಶಾಕ್ ಮೊದಲಿನ ಹಿಡ್ಕೊಂಡು ಕೊಡ್ತಾನೆ ಇದೆ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳು ಜಾರಿ ಆಗಿದಾವಲ್ವಾ, ಈ ಒಂದು ಗ್ಯಾರಂಟಿ ಯೋಜನೆಗಳು ಏನು ಜಾರಿ ಆಗಿದಾವೆ, ಶಾಕ್ ಮೇಲೆ ಶಾಕು ಕೊಡ್ತಾನೆ ಇದೆ. ಹೊಸ ಹೊಸ ರೂಲ್ಸ್ಗಳನ್ನ ತರ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡ್ತಾ ಇದೆ, ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಈ ಒಂದು ಅನ್ನಭಾಗ್ಯದಲ್ಲಿ ಅಕ್ಕಿ ಕೊಡ್ತಾ ಇಲ್ಲ, ಯಾಕಂದ್ರೆ ರೇಷನ್ ಕಾರ್ಡೇ ರದ್ದಾಗಿರುತ್ತೆ. ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ಸಿಗೋದಿಲ್ಲ. ಹಾಗಾಗಿ ಈ ಒಂದು ರೇಷನ್ ಕಾರ್ಡ್ಗಳು ಉಳಿಬೇಕಪ್ಪ ಅಂದ್ರೆ ಏನ್ ಮಾಡಬೇಕು, ಯಾಕೆ ಈ ರೀತಿ ಮತ್ತೆ ಶಾಕ್ ಕೊಟ್ಟಿದೆ, ಏನಿದು ಮಾಹಿತಿ ಎಲ್ಲ ಕೂಡ ನಾವು ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟ್ ಅನ್ನು ಕೊಡ್ತಾ ಇರ್ತೀವಿ. ಈಗ ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಅನ್ನಭಾಗ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಮೊದಲು ಕೂಡ ಒಂದು 5 ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಅದು ಕೇಂದ್ರ ಸರ್ಕಾರದಿಂದ ಬರ್ತಾ ಇತ್ತು. ಇನ್ನು 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದ್ರು. ಟೋಟಲಿ ನಿಮಗೆ 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇತ್ತು. ಒಂದೊಂದು ಸಾರಿ ಹಣ ಜಮಾ ಆಗ್ತಾ ಇತ್ತು, ಒಂದೊಂದು ಸಾರಿ ಆಗ್ತಾ ಇರಲಿಲ್ಲ. ಈಗ ಆದರೆ ಹಣ ಚೇಂಜ್ ಮಾಡಿ ಡೈರೆಕ್ಟಾಗಿ ಅಕ್ಕಿಯನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಟೋಟಲಿ 10 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದೆ. ಅದರಲ್ಲಿ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ಕೊಟ್ಟಿದ್ರೆ, ಇನ್ನು 5 ಕೆಜಿ ಅಕ್ಕಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈಗ ಬಹಳಷ್ಟು ಜನ ತಮ್ಮ ಮನೆಯಲ್ಲಿ ಕುಟುಂಬಸ್ಥರಲ್ಲಿ ಅವರು ಹಿರಿಯರಾಗಿರ್ಲಿ ಅಥವಾ ಹೆಂಗವೋ ವ್ಯಕ್ತಿಗಳಾಗಿರ್ಲಿ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿಯನ್ನ ಪಡಿತಾ ಇದ್ದಾರೆ. ಮೊದಲು ಕೂಡ ಹಣ ಪಡ್ತಾ ಇದ್ರು, ಈಗ ಅಕ್ಕಿ ಪಡಿತಾ ಇದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ಇದು ಮೋಸ ಮಾಡ್ದಂಗೆ ಆಗತ್ತೆ. ಅದನ್ನ ಸರಿಯಾಗಿ ಚೆಕ್ ಮಾಡಿಕೊಂಡು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಈಗಾಗಲೇ ಸಾಕಷ್ಟು ರೂಲ್ಸ್ಗಳನ್ನ ತಂದಿದ್ದಾರೆ. 4 ವೀಲರ್ ವಾಹನಗಳನ್ನ ತಂದಿದ್ದೆ ಆದ್ರೆ ಅದನ್ನ ಕನ್ವರ್ಟ್ ಮಾಡೋದು, BPL ದಿಂದ APL ಗೆ ಕನ್ವರ್ಟ್ ಮಾಡೋದಾಗಿರ್ಲಿ ಅಥವಾ APL ದಿಂದನೂ ಕೂಡ ತೆಗೆದುಹಾಕುವಂತಹ ಕೆಲಸ ಆಗಿರ್ಲಿ, ಇಂತಹ ಹೊಸ ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಟ್ರ್ಯಾಕ್ಟರ್ ಇದ್ದವರಿಗೆ APL ಸಿಗ್ತಾ ಇದೆ, ಹೊಲ ಇದ್ದವರಿಗೆ APL ಸಿಗುತ್ತೆ ಅಥವಾ APL ಸಿಗೋದಿಲ್ಲ. 3 ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿ ಹೊಂದಿದ್ರೆ BPL card ಸಿಗೋದಿಲ್ಲ. ಇಂತಹ ಎಲ್ಲ ಹೊಸ ರೂಲ್ಸ್ಗಳನ್ನು ಜಾರಿ ಮಾಡಲಾಗಿತ್ತು. ಅದರಲ್ಲಿ GST ಮತ್ತು ಇನ್ಕಮ್ ಟ್ಯಾಕ್ಸ್ ಕೂಡ ಇನ್ಕ್ಲೂಡ್ ಮಾಡಿದ್ರು. ಸೊ ಇಂತಹ ಎಲ್ಲ ರೂಲ್ಸ್ಗಳನ್ನು ತಂದ್ಬಿಟ್ಟು ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡಿ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು. ಈಗ ಮತ್ತೆ ಪ್ರಾರಂಭವಾಗಿದೆ. ಇದು ನಿಮಗೆ ಬಿಗ್ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಬಹಳಷ್ಟು ಫಲಾನುಭವಿಗಳು ಮತ್ತೆ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ, ಅದರಿಂದ ಅಕ್ಕಿ ಕೂಡ ಪಡೀತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಯೋಜನೆಗಳನ್ನು ಕೇಂದ್ರ ಸರ್ಕಾರದಿಂದ ಆಯುಷ್ಮಾನ್ ಕಾರ್ಡ್ ಇದೆ, ಅದನ್ನು ಮಾಡಿಸ್ಕೊಂಡ್ರೆ 5 ಲಕ್ಷದವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇನ್ನು APL ಇದ್ದವರಿಗೆ 2 ಲಕ್ಷ ರೂಪಾಯಿ ಅಥವಾ 3 ಲಕ್ಷದವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇಂತಹ ಸಾಕಷ್ಟು ಯೋಜನೆಗಳಿದಾವೆ ಕಣ್ರಿ. ಅದಕ್ಕೋಸ್ಕರ ಈ ರೀತಿ ರೂಲ್ಸ್ಗಳನ್ನ ತರ್ತಾ ಇರತ್ತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಆದ್ರೆ ಮುಖ್ಯವಾಗಿ ರಾಜ್ಯ ಸರ್ಕಾರ ಅಂತೂ ಬಹಳಷ್ಟು ರೂಲ್ಸ್ಗಳನ್ನ ತಂದ್ಬಿಟ್ಟಿದೆ ಈಗಂತೂ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕಂದ್ರೆ ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಮಾತ್ರ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ರೂಲ್ಸ್ ಅನ್ನ ತಂದಿರೋದು ಒಂದು ಒಳ್ಳೆಯ ವಿಷಯನೇ. ಆದ್ರೆ ಬಹಳಷ್ಟು ಸಿಕ್ಕಾಪಟ್ಟೆ ರೂಲ್ಸ್ಗಳನ್ನ ತರಬಾರ್ದು, ಒಂದು ಹಂತದಲ್ಲಿ ತಂದು ಕೊಡ್ತಾ ಹೋದ್ರೆ ಸಾಕು. ಈಗ ಸದ್ಯಕ್ಕಂತೂ eKYC ಯಾರ್ಯಾರು ಮಾಡಿಸ್ಕೊಂಡಿಲ್ಲ ಅವರಿಗೆ eKYC ಮಾಡಿಸ್ಕೊಳ್ಳಿಕ್ಕೆ ಕೂಡ ತಿಳಿಸಿದೆ. ಯಾಕಪ್ಪ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, eKYC ಮಾಡಿಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾರು ಕುಟುಂಬ ಸದಸ್ಯನು ತೀರಿ ಹೋಗಿರ್ತಾನೆ, ಅವ್ರ ಹೆಸರಂತೂ ಗೊತ್ತಾಗ್ಬಿಡತ್ತೆ. ಅವರ ಒಂದು eKYC ಆಗಿರ್ಲಿಲ್ಲಪ್ಪ ಅಂದ್ರೆ ಅವರನ್ನ ರೇಷನ್ ಕಾರ್ಡಿಂದ ತೆಗೆದಾಕುವಂತಹ ಕೆಲಸ ಸರ್ಕಾರವೇ ಖುದ್ದಾಗಿ ಮಾಡುತ್ತೆ. ಹಾಗಾಗಿ ಅವರ ಹೆಸರಲ್ಲಿ ರೇಷನ್ ಕೊಡೋದಿಲ್ಲ. ಅದೇ ರೀತಿಯಾಗಿ ಸಂಬಂಧಪಟ್ಟಂತಹ ಯೋಜನೆಗಳು ಕೂಡ ಬಂದಾಗತ್ತೆ. ಹಾಗಾಗಿ ನೀವು ಇದುವರೆಗೂ ಏನ್ ಮಾಡ್ತಾ ಇದ್ರಿ, ಅವ್ರ ಹೆಸರಲ್ಲಿ ಅಕ್ಕಿ ಪಡಿತಾ ಇದ್ರಿ, ಅವ್ರ ಹೆಸರಲ್ಲಿ ಇನ್ನೂ ಕೂಡ ಸಾಕಷ್ಟು ಪಿಂಚಣಿ ಆಗಿರ್ಲಿ, ಇಂತಹ ಯೋಜನೆಗಳನ್ನ ಪಡಿತಾ ಇದ್ರಿ. ಆ eKYCನೇ ಆಗ್ಲಿಲ್ಲಪ್ಪ ಅಂದ್ರೆ, ನಿಮಗೆ ಪಿಂಚಣಿಯಲ್ಲಿ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡ್ಲಿಲ್ಲಪ್ಪ ಅಂದ್ರೆ ನಿಮಗೆ ಅಲ್ಲಿ ಪಿಂಚಣಿ ಸಿಗೋದಿಲ್ಲ, ಇಲ್ಲಿ ಅಕ್ಕಿ ಸಿಗೋದಿಲ್ಲ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯೋಜನೆ ಸಿಗೋದಿಲ್ಲ. ಈ ರೀತಿಯಾಗಿ ಸರ್ಕಾರ ಕೆಲಸ ಮಾಡುತ್ತೆ. ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸರ್ಕಾರಕ್ಕೆ ಕನ್ಫರ್ಮ್ ಬೇಕಾದ್ರೆ eKYC ಮಾಡಿಸ್ಕೊಳ್ಬೇಕು. eKYC ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ನೀವು ಬದುಕಿರ್ತೀರಿ, ನೀವು ಎಲಿಜಿಬಲ್ ಇರ್ತೀರಿ ಅಂತ ಅರ್ಥ, ನಿಮಗೆ ಸಿಗತ್ತೆ. ಒಂದು ವೇಳೆ ಬದುಕಿರಲಿಲ್ಲಪ್ಪ ಅಂದ್ರೆ eKYC ಎಲ್ಲಿಂದ ಮಾಡ್ತೀರಿ, ತಂಬಬೇಕಾಗತ್ತೆ. ಹಾಗಾಗಿ ಇವರು ಬದುಕಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೇಷನ್ ಕಾರ್ಡ್ನಿಂದ ಅವರ ಹೆಸರನ್ನ ತೆಗೆದಾಕ್ಬಿಡುತ್ತೆ ರಾಜ್ಯ ಸರ್ಕಾರ. ಈ ರೀತಿ ಒಂದು ನಿಮಗೆ ಮಾಹಿತಿಯನ್ನ ಕೊಟ್ಟಿದೆ. ಯಾರು eKYCಯನ್ನ ಮಾಡಿಸ್ಕೊಂಡಿಲ್ಲ, ಮುಖ್ಯವಾಗಿ eKYC ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಅಕ್ಕಿ ಸಿಗತ್ತೆ, ಮತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆಗಳು ಸಿಗ್ತಾ ಬರುತ್ತೆ. ಈ ಒಂದು ಅಪ್ಡೇಟ್ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಡಿಕೆ ಫ್ರೆಂಡ್ಸ್.